ಗಳನ್ನ ಬದಲಾವಣೆ ಮಾಡಬೇಕಂದ್ರೆ ಎರಡರಿಂದ ಮಾತ್ರ ಆಗೋದು. ಒಂದು, ಮುಂದೆ ಬರುವಂತ ಜನರೇಷನ್ಗೆ ಒಳ್ಳೆ ಎಜುಕೇಶನ್ ಕೊಡಬೇಕು. ಎರಡು, ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರಬೇಕು. ಯುವಕರು ಪಾಲಿಟಿಕ್ಸ್ ಅಲ್ಲಿ ಬಂದ್ರೆ ಮಾತ್ರ ಒಂದು ವ್ಯತ್ಯಾಸವನ್ನ ತರಕ್ಕಾಗೋದು. ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನ ಎತ್ತಿ ಹಿಡಿಬೇಕು ಅಂದ್ರೆ ನಮ್ಮ ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರಬೇಕು. ಇವತ್ತು ದ್ವೇಷದ ರಾಜಕೀಯವನ್ನ ಮಾಡಿ ನಿಮ್ಮನ್ನ ನಮ್ಮನ್ನ ಎಲ್ಲರನ್ನೂ ಜಾತಿಗಳ ಮೇಲೆ ಬೇರೆ ಬೇರೆ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದೇ ಒಂದು ಕಡೆ ಈ ಕ್ರೀಡೆಯಲ್ಲಿ ನೀವು ಬ್ಯಾಟ್ ಹಿಡಿದಾಗ ನೀವು ಯಾವ ಜಾತಿಯವನು ಅಂತ ಕೇಳಲ್ಲ. ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಬೌಲರ, ಒಳ್ಳೆ ಪ್ಲೇಯರ್ ಅಂತ ಮಾತ್ರ ಕೇಳೋದು. ಇವನು ಹಿಂದೂನ, ಮುಸಲ್ಮಾನನ, ಕ್ರಿಶ್ಚಿಯನ ಅಂತ ಎಲ್ಲೂ ಕೇಳಲ್ಲ. ಸೊ ನಾನು ಹೇಳೋದು, ಈ ಕ್ರೀಡೆ ತರಾನೇ ನಾವು ಮುಂದೆ ಬಂದು ಪಾಲಿಟಿಕ್ಸ್ ಅಲ್ಲೂ ಕೂಡ ಈ ಜಾತಿಯನ್ನ ಮೀರಿ ಯುವಕ ರಾಜಕಾರಣಿಗಳಿಗೆ ಒಳ್ಳೆ ಅವಕಾಶಗಳನ್ನ ಕೊಡಬೇಕು. ಯುವಕರು ಆಚೆ ಬಂದು, ನಾನು ಹೇಳೋದು MP, MLA ಆಗ್ಬೇಕು ಅನ್ನೋದು ಮುಖ್ಯ ಅಲ್ಲ. TP, ZP, corporation, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ಯುವಕರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ಬೇಕು. MLA, MP next level. First TP, ZP ಅಧ್ಯಕ್ಷರು, ಯೂತ್ ಕಾಂಗ್ರೆಸ್ ಎಲೆಕ್ಷನ್, ಎಲ್ಲಾ ಎಲೆಕ್ಷನ್ ಅಲ್ಲೂ ಗೆದ್ದು ಪಳಗಿ ನೆಕ್ಸ್ಟ್ MLA, MP. ನಿಮ್ಮ ಭಾಗದಲ್ಲಿ ಒಳ್ಳೆ ಒಂದು ಎಂತ ಮೂರು ಬಾರಿ MLA ಆಗಿದ್ದವರು, ಮಂತ್ರಿಯಾಗಿ ಆಳಿದವ್ರನ್ನ ಕೇವಲ ಒಂದು ಸಾಮಾನ್ಯ ಯುವಕರನ್ನ ಇಟ್ಟು ನೀವು ಸೋಲ್ಸಿರೋರು. ಸ್ವಾಭಿಮಾನದ ಜನ ಚಿಕ್ಕಬಳ್ಳಾಪುರದ ಜನ ಅಲ್ವಾ? ಪ್ರದೀಪ್ ಈಶ್ವರನವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರಲಿಲ್ಲ. ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು. ಆ ಪ್ರದೀಪ್ ಈಶ್ವರ್ ಅವರನ್ನ ಜನ್ಮ ಕೊಟ್ಟಿರುವಂತ ಭೂಮಿ ಚಿಕ್ಕಬಳ್ಳಾಪುರ. ಈ ಚಿಕ್ಕಬಳ್ಳಾಪುರದಲ್ಲಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಯುವಕರಿಗೆ ಅವಕಾಶವನ್ನ ಮಾಡಿಕೊಡಿ, ಯುವಕರು ಮುಂದೆ ಬರ್ಲಿ, ಯುವಕರನ್ನ ಬೆಳೆಸ್ಬೇಕು ಅಂತ ಈ ಚಿಕ್ಕಬಳ್ಳಾಪುರ ಜನತೆಯಲ್ಲಿ ನಾನು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ನನ್ನ ಮಿತ್ರರಾದಂತ ರಕ್ಷಾ ರಾಮಯ್ಯ ಅವರು ಕೂಡ ಇವತ್ತು ಇಲ್ಲಿ ಬರ್ಬೇಕಿತ್ತು, ಅವ್ರು ಬರಕ್ಕಾಗಿಲ್ಲ. ಆದ್ರೆ ಅವ್ರಿಗೆ ಆ ದೇವರು ಆಯುಸ್ಸು, ಆರೋಗ್ಯ, ಶಕ್ತಿ ಎಲ್ಲವನ್ನು ಕೊಟ್ಟು ಅವರನ್ನು ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಡು ಹೋಗ್ಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ.